ನಿನ್ನೊಂಟಿ ಕ್ಷಣದಲ್ಲಿ ನಿನಗೆ ನೀನೇ ಗುರುವೋ, ನಿನ್ನೊಂಟಿ ಕ್ಷಣದಲ್ಲಿ ನಿನಗೆ ನೀನೇ ಗುರುವೋ, ಕಲಿವ ಸಾಧ್ಯತೆ ಇದೆಯೋ ಆದ ತಪ್ಪಿಂದ. ಪದವಿ ಗುರುತನಕ್ಕಿಂತ ಅರಿವು ಅತಿ ಗುರುತರವೋ, ಪದವಿ ಗುರುತನಕ್ಕಿಂತ ಅರಿವು ಅತಿ ಗುರುತರವೋ, ವೀಕ್ಷಿಸಾದುದ ನೀನು ಮುದ್ದುರಾಮ, ವೀಕ್ಷಿಸಾದುದ ನೀನು ಮುದ್ದುರಾಮ.
ನಿನ್ನೊಂಟಿ ಕ್ಷಣದಲ್ಲಿ ನಿನಗೆ ನೀನೇ ಗುರುವೋ, ವೀಕ್ಷಿಸಾದುದ ನೀನು ಮುದ್ದು ರಾಮ. ನೋಡಿ, ಏಕಾಂತದಲ್ಲಿ ಕೂತಾಗ ಲೋಕಾಂತವನ್ನು ಮರೆತು ಶ್ರೀಕಾಂತನನ್ನು ಸ್ಮರಣೆ ಮಾಡ್ತಾ ಇದ್ದರೆ ನಮ್ಮ ಮನಸ್ಸು ಶ್ರೀಮಂತವಾಗುತ್ತೆ. ಆ ರೀತಿಯ ಮಂತಾಡಿಸ್ತಕ್ಕಂತಹ ಒಂದು ಸಂದರ್ಭ ಅಂತ ಹೇಳಿದರೆ ನಮಗೆ ಏಕಾಂತವೇ. ನೀನೊಬ್ಬ ತಬ್ಬಲಿಗ, ನಿನಗಾರು ಗುರುವಿಹರು, ನೀನೊಬ್ಬ ತಬ್ಬಲಿಗ, ದಾರಿಯಲ್ಲಿ ಸಿಕ್ಕಿದ ಎಂಜಲನ್ನು ತಿನ್ನುತ್ತಾ ದಿನವ ಕಳೆ, ಗುರು ಪಟ್ಟ ಶಿಷ್ಯಗಳು ನಿನಗೇಕೋ, ನಿನಗೆ ನೀನೇ ಗುರುವೋ ಮಂಕುತಿಮ್ಮ ಅಂತ ಹೇಳಿ ಕಗ್ಗದಲ್ಲಿ ಸಗ್ಗದ ಮಾತಿನಿಂದ ನಮ್ಮ ಬದುಕು ಅಗ್ಗವಾಗದ ಹಾಗೆ ಮತ್ತು ಹಗ್ಗವಾಗದ ಹಾಗೆ ನಮಗೆ ಸುಗ್ಗಿಯತನದಲ್ಲಿ ಯೋಚಿಸ್ತಕ್ಕಂತಹ ಒಂದು ಶಕ್ತಿಯನ್ನು ಸಾಹಿತ್ಯದ ಮೂಲಕ DVG ಕೊಟ್ಟಿದ್ದಾರೆ. ನಮ್ಮ ಮುದ್ದುರಾಮನ ಕವಿ KC ಶಿವಪ್ಪನವರು ತಿಳಿಸಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವು ತುಂಬ ಸುಲಭ ಅಂತ ಹೇಳಿದರೆ, ತಿಳಿಯುವ ಮಾತಲ್ಲ, ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯದು, ತಿಳಿಯದೆ ತಿಳಿಯದು, ತಿಳಿಯುವ ಮಾತೆಲ್ಲ ಅಂದರು. ಆದ್ದರಿಂದ ತಿಳಿಬೇಕಾದಂಥ ಮಾತುಗಳನ್ನು ತಿಳಿ ತಿಳಿಯಾಗಿ ನಾವು ಅದನ್ನು ಪರಿಗ್ರಹಿಸುತ್ತಾ ಬಂದರೆ ಆ ನಮ್ಮ ಒಂದು ಗ್ರಹಿಕೆ ಒಳಗೆ ನಮ್ಮ ಬುದ್ಧಿ ಅನ್ನತಕ್ಕಂಥದ್ದು ಹಸಿರ ಹುಲ್ಲಿನ ಹಾಗೆ ಮತ್ತು ಮಖಮಲ್ಲಿನ ಬಣ್ಣದ ಹಾಗೆ ಚಿಗುರೊಡೆಯುತ್ತೆ. ಅಂತಹ ಗುಣದೋಷಗಳನ್ನು ನಮಗೆ ನಾವೇ ಅದರ ಮೌಲ್ಯಮಾಪನ ಮಾಡಿಕೊಳ್ತಕ್ಕಂತಹ ಒಂದು ಆರೋಗ್ಯಕರ ವಿಧಾನ ರೂಢಿಸಿಕೊಂಡು ಬಿಟ್ಟರೆ ಸುಖವಾಗಿ ಮುದ್ದೆ, ಸುಖವಾಗಿ ನಿದ್ದೆ, ಜೀವನದಲ್ಲಿ ಗೆದ್ದೆ ಅನ್ನುತ್ತೇವೆ.